Sanadi ಅಪ್ಪಣ್ಣನವರು ಇದೇ ನಮ್ಮ ಮನೆತನದವರು. ಅವರು ಸರ್ವಿಸ್ ಅದನ್ನು ಈಗ ನಾವು ನಾಲ್ಕನೇ ತಲೆಮಾರು. ಅವರು ಇಲ್ಲೆಲ್ಲ ಕಡೆ ಪ್ರಸಿದ್ಧಿ. ಮೊದಲು ಸಣ್ಣವ್ರು ಇರಕಲೇನ ಇಲ್ಲೇ ಕಲಿತು ಇಲ್ಲೇ ಬೆಳೆದು ಬೇರೆ ಬೇರೆ ಕಡೆ ರಾಜ್ಯದಾಗೂ ಸಹಿತ ಕಾರ್ಯಕ್ರಮನ ನೀಡಿ ಒಳ್ಳೆಯ ಹೆಸರು ಮಾಡಿ ಹೋಗಿದ್ದಾರೆ ಅವರು. ಒಳ್ಳೆಯ ದೊಡ್ಡ ಕಲಾವಿದರು ಅವರು. ಮತ್ತು ಇಲ್ಲಿ ನಮ್ಮ ಸುತ್ತಮುತ್ತ ಎಲ್ಲ ದೇಸಾಯರು ವಾಡ್ಯದಾಗ ಅವ್ರ ಕಾರ್ಯಕ್ರಮಗಳು ಆಗ್ಯಾವ ಅಂತ ಹೇಳಿ ತಿಳ್ಕೊಂಡು ಈಗಲೂ ಹೇಳ್ತಾರೆ ಜನ. ಅವು ವಾಡ್ಯದವರು ಸಣ್ಣದ ವಾಡ್ಯಕ್ಕಂತೂ ಸಾಕಷ್ಟು ಎಡಳಿ ದೇಸಾಯರ ವಾಡೆ ಮತ್ತು ಮುಧೋಳ ಮಹಾರಾಜರ ವಾಡೆ, ಆನಂತರ ಜಮಖಂಡಿ ಮಹಾರಾಜರು ಇದರಲ್ಲಿ, ಆನಂತರ ಮುಂದೆ ಅವರು ಇದರಿಂದ ಕೊಲ್ಲಾಪುರ ಮಹಾರಾಜರಲ್ಲಿ ಅಲ್ಲಿ ಕಾರ್ಯಕ್ರಮ ಕೊಡ್ತಿದ್ರಂತ ಅವ್ರು ಅಜ್ಜವರು. ಅವ್ರದ್ದು ಒಂದು ಟೀಮನೇ ಇತ್ತು, ಒಂದು ಐದಾರು ಜನ ಟೀಮ ಇತ್ತು ಅವ್ರದ್ದು. ಯಾವಾಗಲೂ ಎಲ್ಲೇ ಹೋದರೂ ಎಲ್ಲರೂ ಸೇರೇ ಹೋಗ್ತಿದ್ರು. ಅದ್ರಾಗ ಅಪ್ಪಣ್ಣ ಅವನು ಶಾನ್ಯ, ಅವ್ರ ಅಪ್ಪರು ಅವರು ದೊಡ್ಡ ಪಂಡಿತರು. ಅವರಿಂದನೇ ಇವರೆಲ್ಲ ಬೆಳಕಿಗೆ ಬಂದಿದ್ದು. ಮೊದಲ ಅವರೇ ದೊಡ್ಡ ಕಲಾವಿದರು, ಆದರೆ ಅವ್ರ ತರುವಾಯ ಇವರು ಹೆಸರು ಮಾಡಿದ್ರು ಅಷ್ಟೇ. ಆದ್ರೆ ಕೊಲ್ಲಾಪುರ ಮಹಾರಾಜರಲ್ಲಿ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಮಿರಜಲ್ಲಿ ಮೀರಾ ಸಾಬ್ ಉರುಸಿನಲ್ಲಿ ಸಾಕಷ್ಟು ಸಲ ಕಾರ್ಯಕ್ರಮ ಕೊಟ್ಟಿದ್ರು. ಅಲ್ಲಿ ಕೊಟ್ಟು ಹೆಸರಾಗಿತ್ತು. ಅಲ್ಲಿ ಅಬ್ದುಲ್ ಕರೀಂ ಖಾನ್ ಸಾಹೇಬ್ರು ಅಂತೇಳಿ ದೊಡ್ಡ ಪಂಡಿತರವರು, ಹಿಂದೂಸ್ತಾನಿ ಸಂಗೀತಗಾರ ಅವರು.
ಹಿಂದೂಸ್ತಾನಿ
ಮಿರಾಜ್ದಾಗ ವರ್ಷ ಕಾರ್ಯಕ್ರಮ ನಡೆಸ್ತಿದ್ರಂತ. ಅಲ್ಲಿ ಇವ್ರಿಗೆ ಅವಕಾಶ ಕೊಟ್ಟಾರ. ಇವ್ರ ಕಾರ್ಯಕ್ರಮವನ್ನು ಬಿಸ್ಮಿಲ್ಲಾ ಖಾನ್ 1915ನೇ ಇಸ್ವ್ಯಾಗ ನೋಡಿ ಭಾಳ ಆನಂದ ಪಟ್ರಂತ ಅವರು. ಹೀಗಾಗಿ ಬಿಸ್ಮಿಲ್ಲಾ ಖಾನ್ರು ಇವ್ರು ಬಾರಿಸೋದನ್ನು ನೋಡಿ ಇವರ ಗತ್ತು, ಇವರ ಏನಪ್ಪ ಅಂತಂದ್ರೆ ಗ್ರಿಪ್ಪು, ಆನಂತರ ಇವರ ಕಟ್ಟುಗಳಿರ್ತಾವ್ರಿ ಇದ್ರಾಗ ಶಾಸ್ತ್ರೀಯವಾದಂಥ ಕೆಲವೊಂದು ಕಟ್ಟುಗಳಿರ್ತಾವೆ. ಆನಂತರ ಏನಪ್ಪ ಅಂತಂದ್ರೆ ಸಂಗೀತದ ರಸದೌತಣದೊಳಗೆ ಎಲ್ಲರ ಬಾಯಾಗ ಸಂಗೀತನೇ ಇರ್ತದೆ. ಆದ್ರೆ ಒಬ್ಬೊಬ್ಬರ ಬಾಯಾಗ ಒಬ್ಬೊಬ್ಬರ ನುಡಿಸೋದ್ರೊಳಗೆ ಏನಾಗ್ತದೆ, ರಸಬದ್ಧವಾಗಿ ಜನರಿಗೆ ಕೇಳುವಂಗೆ ಇರ್ತದೆ. ಅವ್ನು ನುಡಿಸುವ ಒಂದು ಕಲೆ ಏನಪ್ಪ, ಜನ ಮುಗ್ಧರಾಗ್ಬೇಕು. ಆ ರೀತಿ ಅವರು ನುಡಿಸುವ ಕಲೆಗೆ ಜನ ಮುಗ್ಧರಾಗ್ತಿದ್ರಂತ, ಕೇಳ್ತಿದ್ರಂತ. ಅದನ್ನು ಬಿಸ್ಮಿಲ್ಲಾ ಖಾನ್ರು ಕೇಳಿ ಭಾಳ ಪ್ರಶಂಸೆ ಪಟ್ರಂತ ಅವಾಗ ಹೇಳ್ತಿದ್ರು ಅವರು. ಮುಂದೆ ಅದೇ ಏನಪ್ಪ ಅಂತ ಸಂಪ್ರದಾಯ ಬೆಳ್ಕೊತ ಬೆಳ್ಕೊತ ಅಲ್ಲೇ ಇನ್ನು ನಮ್ಮ ಜನಾಂಗದವ್ರ ಜೊತೆಗೆ ಬಿಗ್ತಾನ ಮಾಡಿರಿ. ಈಗಲೂ ಅವ್ರದ್ದು ಬಿಗ್ತಾನ ಐತೆ ಅಲ್ಲಿ. ಹಿಂಗೆ ಎಲ್ಲ ಕಡೆ ಪ್ರಸಿದ್ಧಿ ಆದವರು. ಅಂಥವ್ರು ತೀರ್ಕೊಂಡು ಇವತ್ತಿಗೆ 80 ವರ್ಷ ಆಯಿತು. ಈಗ ಅವ್ರ ಸಲುವಾಗಿ ನಾವು 1990ರಿಂದ ಇಲ್ಲಿವರೆಗೆ ಅವ್ರ ಹೆಸರ ಮೇಲೆ ಕಾರ್ಯಕ್ರಮ ಮಾಡ್ಕೊತ ಬಂದೆವು. ಈಗ 35ನೇ ವಾರ್ಷಿಕೋತ್ಸವ. ಈ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಾವು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂಥ ಸಾಧಕರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸನ್ಮಾನ ಕಾರ್ಯಕ್ರಮ ಅದ. ಆ ನಂತರ ಮುಂದೆ ಸಂಗೀತ ಕಾರ್ಯಕ್ರಮ, ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ, ಜನಪದ ಸಂಗೀತ ಕಾರ್ಯಕ್ರಮ, ಸುಗಮ ಸಂಗೀತ ಕಾರ್ಯಕ್ರಮ, ವಚನ ಸಂಗೀತ, ಈ ಪ್ರಕಾರ ಎಲ್ಲ ಕಾರ್ಯಕ್ರಮಗಳು ನಡೀತಾವೆ. ಇದರ ಜೊತೆಗೆ ಮಹಿಳಾ ವಿಚಾರಗೋಷ್ಠಿ, ಆನಂತರ ಮಹಿಳಾ ಕವಿಗೋಷ್ಠಿ, ಈ ಪ್ರಕಾರ ನಾವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡೆವು. ಗೆಸ್ಟ್ ಅಂತೂ ಬಂದೇ ಬರ್ತಾರೆ. ಅವರು ತಮ್ಮ ವಿಚಾರಧಾರೆಗಳನ್ನು ಜನರಿಗೆ ತಿಳಿಸ್ತಾರೆ. ಒಳ್ಳೊಳ್ಳೆ ಕಲಾವಿದರು ಬರ್ತಾರೆ. ದಿನಾಂಕ 6/9/2025ರಂದು ಅವರ ಪುಣ್ಯಸ್ಮರಣೆ. ಮೊದಲು ಹೋಗಿ ಅವ್ರ ಗದ್ದಿಗೆಗೆ ಪೂಜೆ ಮಾಡಿ ಬರ್ತೀವಿ. ಅವತ್ತು ಸ್ವಲ್ಪ ನಮ್ಮ ಲೋಕಲ್ ಕಲಾವಿದರಿಂದ ಕಾರ್ಯಕ್ರಮ ನಡೀತೈತೆ. ಮುಂದೆ ಎರಡನೇ ದಿವಸ ಇವೆಲ್ಲ 7ನೇ ತಾರೀಕದಂದು ಇವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತಾವೆ. ಆದ್ದರಿಂದ ಜನ ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿ ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಜರುಗಲಿರುವ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವು ಏನಪ್ಪ ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಡಬೇಕಾಗಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ನಾವು ವಿನಂತಿ ಮಾಡಿಕೊಳ್ಳುತ್ತೇನೆ.
ಸನಾದಿ ಅಪ್ಪನವ್ರದ್ದು ಈಗ ಇರೋ ಮನೆ ಇದೇ ಇತ್ತೇನು ಮತ್ತು ಬ್ಯಾರೆದು ಯಾವ್ದಾರ ಇತ್ತು?
ಇಲ್ಲೇ ಮಗ್ಲ.
ಮೊದಲು ಇತ್ತು. ಅದೇನು ಈಗ ಸದ್ಯಕ್ಕೆ?
ಈಗ ಮಾರಿಬಿಟ್ಟಾರ್ರಿ ಅವರೆಲ್ಲ.
ಎಲ್ಲ ಮಾರ್ಯಾರ.
ಎಲ್ಲ ಮಾರ್ಯಾರ.
ಅವ್ರ ವಂಶದವ್ರ ನೀವು ಈಗ ಮುಂದುವರ್ಸೋತ ಬಂದಿರಿ.
ವಂಶ, ಹಾಂ, ನಾವು ವಂಶದವ್ರಿ.
ಹಾಂ.
ನಾನು ನಾಲ್ಕನೇ ತಲೆಮಾರ, ನಮ್ಮ ಮಗ ಐದನೇ ತಲೆಮಾರು.
ಐದನೇ ತಲೆಮಾರದವ್ರು.
ಹ್ಞೂ.
ಹಾಂ. ಈಗ ಅವರು ಅವ್ರ ಗದ್ದಿಗೆಲ್ಲ ಇಲ್ಲೇ ನಮ್ಮ ಬೀಳಗ್ಯಾಗ ಇದ್ರಾಗ?
ಬೀಳಗ್ಯಾಗ ಐತ್ರಿ.
ಹ್ಞೂ.
ಅದೇ ಗದ್ದಿಗೆಗೆ 6ನೇ ತಾರೀಕಿಗೆ ಪೂಜೆ.
ಪೂಜೆ.
ಹ್ಞೂ, ವರ್ಷ ಮಾಡ್ತೀವಿ.
ಹ್ಞೂ. ರಾಜ್ಕುಮಾರ್ ಪಿಕ್ಚರ್ ತೆಗಿಯಾಕೆ ಬಂದಾಗ ಅವ್ರು ಏನರ ಇಲ್ಲಿ ಬಂದು ನಿಮ್ಮ ಬಗ್ಗೆ ಏನಾರ ಕೇಳ್ಕೊಂಡು ಹೋಗಿದ್ರು ಏನು ಬುಕ್ಕನ ಓದಿ?
ಇಲ್ಲ ಇಲ್ಲ ಇಲ್ರಿ. ಅವರು ಕೃಷ್ಣಮೂರ್ತಿ ಪುರಾಣಿಕರನ್ನು ಮುಂದೆ ಇಟ್ಕೊಂಡು ಬರೆದವ್ರ ಕತೆ ಬರೆದವ್ರನ್ನ ಮುಂದೆ ಇಟ್ಕೊಂಡು ಅವ್ರು ಹೇಳಿದಂಗೆ ಮಾಡ್ಯಾರ. ಆದ್ರೆ ಈ ಕಡೆ ಕೇಳಿದ್ರಂತ ಅದು ಬರೋಕ್ಕಾಗೋದಿಲ್ಲ, ಭಾಳ ಖರ್ಚಾಕೈತೆ ಅಂತ ಹೇಳಿ ತಿಳ್ಕೊಂಡು ಅವ್ರು ಹೇಳ್ದಂಗೆ ಅಲ್ಲೇ ಸ್ಟುಡಿಯೋದಾಗ ಅರೇಂಜ್ ಮಾಡ್ಕೊಂಡು ಫಿಲ್ಮ್ ತೆಗ್ದಾರ ಅವ್ರು.
ಹ್ಞೂ. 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 ಹ್ಞೂ.
ನಿಮಗೆ ಈಗ ಸನಾದಿ ಅಪ್ಪನವ್ರಿಗೆ ದೊಡ್ಡ ಪ್ರಶಸ್ತಿ ಅಂದ್ರೆ ರಾಜ್ಯ ಸರ್ಕಾರದಿಂದ ಯಾವ ಸಿಕ್ಕೈತೆ ರೀ?
ಯಾವೂ ಸಿಕ್ಕಿಲ್ಲ ರೀ.
ದೊಡ್ಡ ಪ್ರಶಸ್ತಿ ನಿಮ್ಮ ವಂಶದವ್ರಿಗೆ?
ಹ್ಞೂ ಹ್ಞೂ ಯಾವೂ ಸಿಕ್ಕಿಲ್ಲ. ನಮ್ಮ ವಂಶದವ್ರಿಗೆ ಸಿಕ್ಕಿಲ್ಲ, ಯಾರಿಗೂ ಸಿಕ್ಕೇ ಇಲ್ಲ ರೀ.
ಇದು ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಇಂಥ ಯಾವೂ ಸಿಕ್ಕಿಲ್ಲ ರೀ?
ಯಾವೂ ಸಿಕ್ಕಿಲ್ಲ ರೀ.
ಈಗ ನೀವು ಅದನ್ನು ಅವ್ರಿಗೆ ರಾಜ್ಯ ಸರ್ಕಾರಕ್ಕೆ ಯಾವುದೋ ಒಂದು ಮನವಿ ಪತ್ರ ಬರ್ದಿಲ್ಲ ರೀ?
ಬರ್ದೀವಿ ರೀ, ಸಾಕಷ್ಟು ಕಡೆ ಬರ್ದೀವಿ.
ಹ್ಞೂ. ಹ್ಞೂ.
ಅಲ್ಲೆಲ್ಲ ರಾಜಕೀಯ ನಡೀತಾವೆ ಮತ್ತು ರಾಜಕೀಯ ಪ್ರಭಾವದ ಮ್ಯಾಲೆ ಹೋಗ್ತದೆ.
ಹ್ಞೂ. ಹ್ಞೂ.
ನಾವು ಎಲ್ಲ ಇದುವರೆಗೆ ಒಂದು 2000 ಸನೇಕ ಜನರಿಗೆ 35 ವರ್ಷದಾಗ 2000 ಜನಸಂಖ್ಯೆಗೆ ನಾವು ಸನ್ಮಾನ ಮಾಡಿದೆವು.
ಹ್ಞೂ. ಹ್ಞೂ. ಹ್ಞೂ.
ಅದ ಒಂದು ಹೆಮ್ಮೆ ನಮ್ಗೆ.
ಹ್ಞೂ. ಹ್ಞೂ. ಅದ್ರ
2000 ಜನ ನಮ್ಮಲ್ಲಿ ಬಂದು ಕಾರ್ಯಕ್ರಮ ಕೊಟ್ಟು ಅಥವಾ ಅವರು ಸಾಧಕರ ಹೆಸರು ಶಿಫಾರಸು ಮಾಡಿ ಕೆಲವೊಂದು ಮಂದಿ ಕಳಿಸಿದ್ದಲ್ಲ, ಅವರಿಗೆಲ್ಲ ಕೊಟ್ಟಿವಲ್ಲ, ಅದ ಒಂದು ಸಂತೋಷ ಈಗ ನಮಗೆ.
ಹ್ಞೂ. ಹ್ಞೂ. ಈ ಸನಾದಿ ಅಪ್ಪನವ್ರಿಗೆ ಇಂಥದ್ದೊಂದು ಪ್ರಶಸ್ತಿ ಸಿಗಬೇಕಾಗಿತ್ತು, ಇಂಥದ್ದೊಂದು ಬರಬೇಕಾಗಿತ್ತು ಅಂತ ಏನರ ನಿಮ್ಮ ಕಡೆ ಒಂದು ವಾದ ಏನರ ಐತೇನು ರೀ?
ಸನಾದಿ ಅಪ್ಪಣ್ಣನವ್ರ ಮನೆತನಕ್ಕೆ ಒಂದು ಏನಾರು ಪ್ರಶಸ್ತಿ ಕೊಡಬೇಕಾಗಿತ್ತು ಅವರು ಸರ್ಕಾರದವರು, ಯಾವ ಸರ್ಕಾರದವರು ಮನಸ್ಸು ಮಾಡಿಲ್ಲ.
ಹ್ಞೂ. ಹ್ಞೂ.
ಮತ್ತು ಏನಪ್ಪ, ಸನಾದಿ ಅಪ್ಪಣ್ಣನವ್ರ ಹೆಸರ ಮೇಲೆ ಪ್ರತಿ ವರ್ಷ ನಾವು ಪ್ರಶಸ್ತಿ ಕೊಡ್ತೀವಿ, ಅದನ್ನು ಏನೈತೆ ನೋಡಿ ಸರ್ಕಾರದವ್ರು ಕೊಡ್ಬೇಕಂತ ಹೇಳಿ ತಿಳ್ಕೊಂಡು ನಮ್ಮ ಆಸೆ ರೀ.
ಹ್ಞೂ. ಈಗಾದರೂ ಈಗ ಏನು ಖರ್ಚು ವರ್ಚು ಬರ್ತೈತಲ್ಲ, ನೀವು ಸ್ವಂತ ಮಾಡತ್ತೀರೋ ಏನು ಸರ್ಕಾರದಿಂದ ಏನರ ಫಂಡ್ ಬರ್ತೈತೋ?
ನಿಮ್ಗೆ ಹೇಳೇನು, ನಾವು ಸರ್ವೇ ಸಾಧಾರಣ 35 ವರ್ಷದಿಂದ ಕಾರ್ಯಕ್ರಮ ಮಾಡಕತ್ತೀವಿ.
ಹ್ಞೂ. ಹ್ಞೂ.
ಕೇವಲ ಒಂದು 7-8 ಸಲ ಸರ್ಕಾರದಿಂದ ಕಾರ್ಯಕ್ರಮಕ್ಕೆ ಫಂಡ್ ಕೊಟ್ಟಾರ, ಪರಂತು ಉಳಿದ ಕಾರ್ಯಕ್ರಮಗಳೆಲ್ಲವೂ ನಮ್ಮ ಸ್ವಂತ ಮಾಡೀವು.
ಹ್ಞೂ. ಹ್ಞೂ. ಒಂದು 20 ವರ್ಷ ಆತು ನೀವು ಸ್ವಂತ ಮಾಡ್ಕೊತ ಬಂದಿರಿ ಸ್ಟಾರ್ಟ್.
ನಾವು ಸ್ವಂತ ಮಂದಿ ಕಡೆ ಭಿಕ್ಷಾ ಬೇಡಿ ಮಾಡಿದ್ದು. ನಾವು ಭಿಕ್ಷಾ ಬೇಡಿ ಮಾಡಿದ್ದು, ಯಾರು ಕೊಡ್ತಾರೆ ಯಾರು ಕೊಡಂಗಿಲ್ಲ, ಇದೇನು ದೇವರಲ್ಲ ದೇನ್ರಲ್ಲ ಅಂಥೇಳಿ ಜನ ಹೇಳ್ತಾರೆ.
ಹ್ಞೂ. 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 ಹ್ಞೂ.
ದೇವ್ರಂದ್ರೆ ಕೊಡ್ತಾರೆ ಯಾರು, ದೇವ್ರನ ಅಲ್ಲಪ್ಪ, ಇದೇನು ಕಲೆ ನಮಗೇನು ಬೇಕು, ಅವ್ರಿಗೆ ಗೊತ್ತೇ ಇರಂಗಿಲ್ಲ ಅದ್ರ ಬಗ್ಗೆ, ಅವ್ರಿಗೆ ಹೇಳುವುದೇನು ರೀ.
ಹ್ಞೂ. ಹ್ಞೂ.
ಹೌದಲ್ಲ?
ನೀವು ಏನರ ಇಲ್ಲಿ ಬೀಳಗ್ಯಾಗ ಯಾವ್ದಾರ ಒಂದು ಜನಪದ ಒಂದು ರೂಮ್ ಗತೆ ಮಾಡಿ ಮಕ್ಳಿಗೆ ಕಲಿಸ್ಬೇಕತ್ತಂದು ಏನರ ಅಂಥದ್ದು ಏನರ?
ಮಾಡೀವ್ರು,
ಹ್ಞೂ.
ಕಲಿಸಿವು ಮಾಡಿದೆವು ಎಲ್ಲ.
ಹ್ಞೂ.
ನಮ್ಮದು ಈಗ ವಯಸ್ಸಾತು, ಈಗ ನಿಂದ್ರಿಸ್ಬಿಟ್ಟೇವ್ರಿ.
ಹ್ಞೂ.
ಮತ್ತು ಕಲ್ಯಾಕೆ ಬರೋ ಜನಸಂಖ್ಯೆನೂ ಭಾಳ ಕಡಿಮೆ ಆಯ್ತು. ನಮ್ಮಲ್ಲಿ ಕಲ್ತವರು ಒಳ್ಳೆ ಇದು ಆಗ್ಯಾರ, ನೌಕರಿ ಹೋಗ್ಯಾರ,
ಹ್ಞೂ. ನೌಕರಿ ಹೋಗ್ಯಾರ.
ಮಾಡ್ಯಾರ, ಬೆಳೆದಾರ.
ಹ್ಞೂ.
ಅದೇನು ಇದು ಇಲ್ಲ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹ್ಞೂ.
ಬೆಳಗ್ಗೆಯಿಂದ ನಮ್ಮ ಶಾಲೆಯಿಂದನ ಕಲಿತು ನಮ್ಮಲ್ಲೇ ಇದ್ದು ನೌಕರಿ ತೊಗೊಂಡವ್ರು ಭಾಳ ಮಂದಿ ಅದಾರ.
ಹ್ಞೂ.
ನಮ್ಮಲ್ಲಿ ಬಂದು ನಿಂತು ಕಲಿಸಿ ಹೋದವರು ಅದಾರ, ಅವರು ನೌಕರಿ ಹೋಗ್ಯಾರ.
ಸನಾದಿ ಹ್ಞೂ. ಈ ಸನಾದಿ ಅಪ್ಪನವರು ಏನ್ರ ಓದುತ್ತಿದ್ದ ಇದನ್ನ ಅದಾವನ್ರಿ ಸ್ವಲ್ಪ?
ಸಾಮಾನುಗಳು ರೀ ಅವು ಎಲ್ಲ ಸಾಮಾನುಗಳು ಅವ್ರು ಸತ್ತು ಕೂಡ್ಲೇನ ಸಂಬಂಧಿಕರು ಎಲ್ಲರೂ ಓದ್ಬಿಟ್ಟಾರ.
ಹಾಂ, ಒಂದು ಎರಡು ತೋರಿಸಿ. ಹ್ಞೂ.
ನಮ್ಮ ಜನ ಓದವ್ರಲ್ಲ, ಹೀಗಾಗಿ ಯಾರೂ ಅವನ್ನ ಇಟ್ಟಿಲ್ಲ.
ಹೌದು. ಹ್ಞೂ. ಇಟ್ಟಿಲ್ಲ. ಒಂದು ನಾಲ್ಕು ಯಾವ್ರು ಅದಾವ ನೋಡ್ರಲ್ಲ ಹಳಿವು, ಅವ್ರು ತೋರಿಸಿದ್ರೆ ಚಲೋ ಆಕಿತ್ತು.
ಹಳೆವು ಯಾರು ನಮ್ಮ ಅಜ್ಜರ ಜೋಡಿ ಇದ್ದು ಅದಾವ, ಆದ್ರೆ ಅವರು ಅವರ ಊದ್ಬೇಕನ್ನುವಂಥದ್ದು ಏನದಲ್ಲ, ನಮ್ಮ ನಮ್ಮ ಬೀಗರು ಅಣ್ತಮ್ಮರು ದೂರಿನವರು ಊದವ್ರು ಅವಾಗ ಚಲೋ ಪ್ರಸಿದ್ಧ ಅವರು ಊದವ್ರು ಇರ್ತಾರಲ್ಲ, ಅವರು ಓದಿಬಿಟ್ಟಾರೆ.
ಹಾಂ.
ಇಂಥ ತಬಲಾ ಡಗ್ಗ ಒಡೆದು ಇದ್ದವು ರೀ ಎಲ್ಲ.
ಎಲ್ಲ.
ವಯಲಿನದ್ದು ಅದು ಇತ್ತು, ಅದನ್ನು ಯಾರು ನುಡಿಸ್ತಿದ್ದಿಲ್ಲ, ಹಂಗೆ ಮನ್ಯಾಗ ಇತ್ತು ಅವ್ರನ್ನು. ಅದೇನಾಯಿತು ಅಲ್ಲೇ ಒಡೆದು ಹೋಯ್ತು ರೀ ಅದು. ನಾವೆಲ್ಲ ನೋಡಿದ್ದು ಅದು.
ಹೌದು ಬಿಡ್ರಿ.
ಅವರು ವಯಲಿನ್ನು ನುಡಿಸ್ತಿದ್ರು ನಾಟಕದಾಗ, ಬಯಲಾಟದಾಗ. ಆ ನಂತರ ಸಣ್ಣ ಸುಂದ್ರಿ ಶೆಣೈ ಇರ್ತೈತಿ, ಆ ಸನಾದಿ ನುಡಿಸ್ತಿದ್ರು ಅವ್ರು ಮತ್ತೆ ಬಯಲಾಟದಲ್ಲಿ. ಇಷ್ಟಂತೂ ನಮ್ಮ ಅಜ್ಜ ಅವರು. ಮತ್ತು ನಾವು ಈಗ ಶೆಣೈ ನುಡಿಸ್ತೀವಿ ಮತ್ತು ಆನಂತರ ಸಂಗೀತ ಶಾಲೆನೂ ಇಟ್ಟಿದ್ದೇವೆ ರೀ. ಬಾಗಲಕೋಟೆಯಿಂದ ಬಡಿಗೇರ್ ಸರ್ ಬರ್ತಿದ್ದರು. ಮತ್ತು ನಾವಲ್ದ ಹೆಚ್ಚಿನ ವಿದ್ಯೆ ಕಲಿಯಾಕ ಜನರು ಬರ್ತಿದ್ದರು, ಕಲ್ತಾರೆ. ಆದ್ರೆ ಈಗ ಒಂದು 8-10 ವರ್ಷ ಆತು ಬಿಟ್ಟು. ಬಿಟ್ಟು ಅದೇ ನಮ್ಮ ಮನೇಲಿ ಇಟ್ಟಿವಿ, ಯಾರು ಕಲಿಯಾಕೆ ಬಂದವ್ರಿಗೆ ಕಲಿಸ್ತೀವಿ ಅದು.
ಈ ಸನಾದಿ ಅಪ್ಪನವ್ರ ಫೋಟೋ ಅನ್ರಿ?
ಹಾಂ ರೀ, sanadi appanna ಅವ್ರ ಫೋಟೋ.
ಇದು ಹಿಂದಿಂದ ರೀ.